ಕಲಬುರ್ಗಿ ಹೈದರಾಬಾದ್ ಕರ್ನಾಟಕದ ಬಹುಮುಖ್ಯ ರಾಜಕೀಯ ಹಾಗೂ ಸಾಂಸ್ಕೃತಿಕ ಕೇಂದ್ರ. ಶಂಕರವಾಡ ಶಹಾಬಾದ್ ತಾಲೂಕಿನ ಒಂದು ಗ್ರಾಮ. ಕವಿ, ನಾಟಕಗಾರ, ಸಂಶೋಧಕ, ಕಾದಂಬರಿಕಾರ ಹೀಗೆ ಬಹುಮುಖ ಪ್ರತಿಭೆಯ ಚನ್ನಣ್ಣ ವಾಲಿಕಾರರ ಹುಟ್ಟೂರು. ತಂದೆ ಧೂಳಪ್ಪ ವಾಲಿಕಾರ್, ತಾಯಿ ಸಾಬಮ್ಮ.
ನಾನು ಹುಟ್ಟಿದ್ದು ಏಪ್ರಿಲ್ ಆರು ಹತ್ತೊಂಬತ್ತು ನೂರ ನಲವತ್ತ್ಮೂರು. ನನ್ನ ಹನುಮಂತರ ಗುಡಿ ಭಜನಿ ಮೇಳ ಅದು ಲೋಕ ನನಗೆ. ಅದ್ರಾಗೆ ಬೆರ್ತಿದ್ದೆ, ಎಲ್ಲ ಪದ ಬರ್ದಿದ್ದೆ.
ಮರದ ಮೇಲಿನ ಗಾಳಿ, ಕರಿತಲೆಮಾನವನ ದೀಪದ ಪ್ಯಾಂಥರ್ ಪದ್ಯಗಳು ಹಾಗೂ ಬಂಡೆದ್ದ ದಲಿತರ ಬೀದಿ ಹಾಡುಗಳು ಇವರ ಕವನ ಸಂಕಲನಗಳು. ಬೆಳ್ಯ, ಕೋಟೆ ಬಾಗಿಲು, ಹುಲಿಗೆಮ್ಮ, ಗ್ರಾಮ ಭಾರತ ಇವರು ಬರೆದಿರುವ ಕಾದಂಬರಿಗಳು. ಕಪ್ಪು ಕತೆಗಳು, ಹೆಪ್ಪುಗಟ್ಟಿದ ಸಮುದ್ರ ಕಥಾ ಸಂಕಲನಗಳಾದರೆ ಟೊಂಕದ ಕೆಳಗಿನ ಜನ, ಅವಿವೇಕಿ ರಾಜನ ಕಥೆ, ಜೋಗತಿ, ಸೋಮರಾಯ್ ಭೀಮರಾಯ್ ದಪ್ಪಿನಾಟ ಇವು ಇವರು ಬರೆದ ನಾಟಕಗಳು. ಇಷ್ಟೇ ಅಲ್ಲದೆ ವ್ಯೋಮಾ ವ್ಯೋಮ ಇವರ ಮಹಾಕಾವ್ಯ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿರುವ ಚನ್ನಣ್ಣ ವಾಲಿಕಾರ್ ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಪರಂಪರೆಯ ಹಿರಿಮೆಯನ್ನು ಹೆಚ್ಚಿಸಿರುವ ಶ್ರಮಿಕರ ಹರಿಕಾರ.